ನಳ ಬಿಡವ ಮಾಮ. ನೀವ್ ಒಮ್ಮೆ ಹ್ಞೂ ಅಂದ್ ನೋಡ, ನಿನ್ನ ಮನಿ ಮ್ಯಾಗ ಮಡ್ಯಾಗಿದ್ರು ವಾಲ್ ಹತ್ತಾಗತ್ತಿರ್ತಾನವ. ಏ ನಮ್ಮ ಏ ಅಪ್ಪಿ, ನಮ್ಮ ಕಾಕಂದ ನಾಳನ ಐತೆ ನಿನ್ನ ಕೋಡಿ.
ಮಾವ ನೆಲ ಬಿಡ್ತ. ಹೌದಾ?
ಮನಿ ಮುಂದ, ಮನಿ ಮುಂದ.
ಮನೆ ಮುಂದ.
ಅವ್ ಬಿಟ್ಟಲ್ಲೇ ಬಸರು ಹುಡುಗಿರಿ ತುಂಬಿ ಅದ.
ಅಂದ್ರೆ ಕೆರೆ ತುಂಬಿಸಿರ್ಬೇಕು ಮಾವ.
ಏ ನಿಮ್ಮ ಅಪ್ಪಗೆ ಹೇಳ, ನಿಮ್ಮ ಮನಿ ಹೊಲ ಖಾಲಿ ಇದ್ರ ಬೇಕಾರ ಒಂದ್ ಟೈಮ್ ತಿರು ಅಂತ ಹೇಳ್ತೀನಿ.
ಹೌದಲ್ಲ?
ಇಲ್ಲ, 4 ದಿವ್ಸ ಇದ್ದೇ ಬರ್ಲಿಕ್ಕೆ ಅವ್ರ ಮನ್ಯಾಗ.
ಯಾಕೆ ಅಳ್ತಾನ ಮಾವ? ಯಾಕೆ ಅಳ್ತಾನ ಸುಮೇರ?
ಏನಂತ ಗೊತ್ತ ನಾವ?
ಏನಂತಾನ?
ಇಟ್ಟು ದಿನ ಬರೀ ಎಲ್ಲೆಲ್ಲೇ ನಳ ಚಲೋ ಮಾಡಿದೆ, ಅವನು ಇಂಥ ಪೀಸ್ ಸಿಗುತ್ತಂದಿದ್ರಿ ಯಾವಾಗ ಚಲೋ ಮಾಡ್ತಿದ್ದೆ ಅಂತ ನಾವ. ಏ
ಮಾವ ನೀ ಗಪ್ಪ ಗಲ್ಬೇಡ ಸುಮೇರು.
ಅಲ್ಲಿ ಹೋಗಿ ಒಟ್ಟು ಹತ್ತ ಸಾಮ್ನ ಅಂತ ಮಾಡಿ ಬಾ ಹೋಗು.
ಮುಟ್ಟ್ಯಾರ ಬಾ, ಒಂದ್ ವಾರ ಸಮಾಧಾನ ಹಾಕ.
ಏ ಹೊಳ್ಳಿ ಬರೋದ ಇಲ್ಲಕಿ, ಕೆಳಗಿಳೋದು ಹೋದ್ರೆ ಸಿಕ್ಕರೆ ಬಿಟ್ಟನ.
ನೀ ಏನ್ ಫೀಲ್ ಆಗ್ಬೇಡ. ಇಲ್ಲಿ ನನ್ನ ಮುಖ ನೋಡು, ನನ್ನ ಮುಖ ನೋಡ್ ಹೇಳ.
ಬ್ಯಾಡ ಬ್ಯಾಡ
ಅಳ್ಬೇಡ, ನೀ ಅಳ್ಬೇಡ.
ಹಳೆಯಲ್ಲೇ ಬರ್ಲಿ ಬಗ.
ಕಾಕ, ನೀ ನಳ ಬಿಡ ಅಂದ್ರೆ ಏನ ಬಿಡಕ್ ಹತ್ತಲ್ಲ ಮರೆ.
ಗಪ್ಪು.
ಇಟ್ಯಾಕ ಹಳಿ ನೆನಪು ಹೆಚ್ಚಾಗೈತಿ ಕಾಕಾಗ.
Flash back.
ಮತ್ತ ಅವನು ಮೊದಲು ಎಲ್ಲೆಲ್ಲಿ ನಳ ಬಿಟ್ಟನ ಏನ. Thank you. ಹಾ ಮಾತಾಡ್ಸಿ ನಮ್ಮ.
ಮಾವ, ನಾಳೆ ನಮ್ಮ ಮನೆಗೆ ಬಿಡು.
ಹಾ ಹಾ
ನಳ ನಳ ಫ್ರೀದಾಗ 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 ಬಿಡ್ತಾನ.
ಬರಗಟ್ಟ ನಿಂತಾಳಕಿ.
ಹಾ, ರೊಕ್ಕ ಕೊಡೋದಿಲ್ಲ.
ಅಪ್ಪಿ, ನಮ್ಮ ಇಲ್ಲ, ನಮ್ಮ ಕಾಕಂದ ಡ್ಯೂಟಿ ಮುಗ್ದೈತಿ, ನಾ ಖಾಲಿ ಇದೀನಿ ನೋಡು.
ಬ್ಯಾಡ, ನಮ್ಮ ಅವನೇ ಬೇಕು ನನಗೆ. ನೀ ಬ್ಯಾಡ ನೀ.
ಅವಿ ನಿಮ್ಮ ಮಂದಿ ಚಪ್ಪಾಳೆ ಹೊಡಸ.
ಒಂದ್ಸಲ ಜೋರಾಗಿ ನಮ್ಮ ಹೆಣ್ಮಕ್ಳು ಚಪ್ಪಾಳೆ ಹೊಡೀರಿ, ಇಲ್ಲಾಂದ್ರೆ ಮಾನ ಬರೀತಿ.
ಅಯ್ಯ
ಹೆಣ್ಮಕ್ಳಿಗೆ ಹೇಳಿದ್ರು ಆ ಕಾಕ ಹೊಡೆದ್ನಲ್ಲ ಯಾಕ?
ಅವ ಯಾತಾಗ ಹೊಂಟ ಏನ?
ಮುಂಜಾನೆ ಇಲ್ಲೇ ಇರ್ತಾಳ, ಮನೆ ಕರ್ಕೊಂಡು ಹೋತೆ ಅಂತ.
ಏಯ್ ಅಲ್ಲ ಅಲ್ಲ, ವಾಲ್ ಮಂಡಾಗಿರೋ ಮಸ್ಯಾಕ ಹೊಂಟಾನೆ.
ನೀ ಏನ್ ಫೀಲ್ ಮಾಡ್ಕೋಬೇಡ. ನಾ ಮೇ ಹೂನಾ ನಾ ಅದೀನಿ, ಸುಮ್ಮನೆ ಯಾಕೆ ಬೇಜಾರ್ ಮಾಡ್ತಿ?
ಮೇ ಏ ಕಾಕ, ಏ ಹುನ ಏಕ್ ಬಾರ್ ಬಾಂಕ್ ಕರೋ.
ಮೇ ಹೂನಾ. ಏ, ನೀ ಏನ್ ಬರ್ಗಟ್ಟಿಪ್ಪ?
ಏಯ್ ನಿಮ್ಮ ಅಕ್ಕ ಹೆಂಗ್ ಕೂತ ಪಗಾರ ಕೊಟ್ರಿಲ್ಲ?
ಅಕ್ಕ ಬಾರಕ್ಕ, ಬಾ.
ಏ ಬಾಯ್ಲೆ, ಏ ಬಾಯ್ಲೆ ಕರಿ, ನಿಮ್ ದೊಡ್ಡ ಮಗಳು ಕರಿ ಕರಿ
ಹಾ ಅಕ್ಕ ಬಾಕ.
ಬಾರವ.
ಕರಿ.
ನಮ್ಮ ಅಕ್ಕದಳ ಮತ್ತ ಹುಲಿ ಹಂಗ ನಮ್ಮ ಅಕ್ಕದಳ. ಹುಲಿ ಹುಲಿ.
ಅಯ್ಯೋ
ಅಕ್ಕ ತಂಗ್ಯಾರ ಊರಾಗ ಪಿತರ ಪಿಲ್ಯಾರ,
ಏ!
ಎಷ್ಟು ಹುಡುಗರ್ನ ಮಳ್ಳ ಮಾಡಿ ಇವ್ರು ಹಳ್ಳ ಹಿಡಿಸ್ಯಾರ. ಏ ಅಕ್ಕ ತಂಗ್ಯಾರ ಊರಾಗ ಪಿತರ ಪಿಲ್ಯಾರ, ಎಷ್ಟೋ ಹುಡುಗರ್ನ ಮಳ್ಳ ಮಾಡಿ ಇವ್ರು ಹಳ್ಳ ಹಿಡಿಸ್ಯಾರ.
ಅಕ್ಕ ತಂಗ್ಯಾರ ಇವರು ಪೀತರ್ ಪಿಲ್ಯಾರ.
ಅಣ್ಣ ತಮ್ಮರು ಕೂಡ್ಯಾರು, ಮುದುಕಿರಲವ್ವ ಮಾಡ್ಯಾರು.
ಅಣ್ಣ ತಮ್ಮರು ಕೂಡ್ಯಾರು, ಅಕ್ಕ ತಂಗಿನ ಬಾವು ಕಾಣಿಸ್ಯಾರು.
ಈಗ ಸ್ಟಾರ್ಟ್ ಮಾಡ. ಯಾರ್ಯಾರ ಬರತೀರೋ ನೀವು, ಯಾರ್ಯಾರ ಹೋಗುತ್ತೀರೋ? ಯಾರ್ಯಾರ ಬರತೀರೋ ನೀವು, ಯಾರ್ಯಾರ ಹೋಗುತ್ತೀರೋ?
ತಡಿ ತಡಿ.
ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡ್ಯಾಡಿ ಹೋಗುತ್ತೀರೋ?
ಏ!
ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡ್ಯಾಡಿ ಹೋಗುತ್ತೀರೋ?
ಈಕಿ ಯಾವ ಊರಾಕಿ?
ಬಿಜಾಪುರ್, ಬಿಜಾಪುರ್, ಬಿಜಾಪುರ್.
ನನ್ನ ನೋಡ್ತಾಳ ಹನಿಕಿ ಹಾಕಿ.
ಆಹಾ.
ಹೋದಲ್ಲಿ ಬಂದಲ್ಲಿ ಬೆನ್ನ ಹತ್ತಿ ಹೊಡಿತಾಳ ಪಡರಿಕಿ.
ಹಾ.
ಈಕಿ ಯಾವ ಊರಾಕಿ? ನನ್ನ ನೋಡ್ತಾಳ ಹನಿಕಿ ಹಾಕಿ. ಹೋದಲ್ಲಿ ಬಂದಲ್ಲಿ ಬೆನ್ನ ಹತ್ತಿ ಹೊಡಿತಾಳ ಪಡರಿಕಿ.
ಹೌದಾ?
ಹೋದಲ್ಲಿ ಬಂದಲ್ಲಿ ಬೆನ್ನ ಹತ್ತಿ ಹೊಡಿತಾಳ ಪಡರಿಕಿ. ಸತ್ತಿಗಿತ್ತಿ ಲೋಗ ಹಾಡು ಹಾಡು.
ನಾವ್ ಬೇಜಾರ್ ಮಾಡ್ಕೋಬೇಡ್ರಿ, ನಮ್ ಹುಡುಗರ ಹಿಂಗ ಅಂತಾಳ ಅಂತ ಹೇಳಿ.
ಹಾ, ಏ ತಡಿ, ಅದ್ರ ಬೇಡ, ನೀ ಮನ್ಸೀದ ಹೇಳಕ್ ಏನೂ ಕೇಳಿಸೋದಿಲ್ಲ.
ಈಗ ಆವಾಗ್ಲೇ ಅರ್ಧಕ್ ಬಿಟ್ನಲ್ಲ ನಾನು, ಈಗ ಮುಂದ್ ಕಂಟಿನ್ಯೂ ಮಾಡ್ಲಲ್ಲ.
ಹಾ ಹಾ,
ಹಾ, ಯಾರ್ಯಾರ ಬರತೀರೋ ನೀವು, ಯಾರ್ಯಾರ ಹೋಗುತ್ತೀರೋ? ಯಾರ್ಯಾರ ಬರತೀರೋ ನೀವು, ಯಾರ್ಯಾರ ಹೋಗುತ್ತೀರೋ?
ಯಾಕೋ ಬೇಡ.
ನಮ್ಮಪ್ಪನ ಕೈಯಾಗ ಸಿಕ್ಕಾರ ಓಡ್ಯಾಡಿ ಹೋಗುತ್ತೀರೋ?
ಇವ
ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡ್ಯಾಡಿ ಹೋಗುತ್ತೀರೋ? ಬೆಣ್ಣಿ ಹಂಗ ಇರತೀರೋ, ಆ ಬೆಣ್ಣಿ ಹಂಗ ಮಾತ ಹೇಳತೀರೋ? ಬೆಣ್ಣಿ ಹಂಗ ಇರತೀರೋ, ಆ ಬೆಣ್ಣಿ ಹಂಗ ಮಾತ ಹೇಳತೀರೋ? ಆ
ಹಾ, ಏಯ್ ಏಯ್, ಹಾ ಹಾ.
ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೆಂಟೇನ ಮಾಡುತ್ತೀರೋ? ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೆಂಟೇನ ಮಾಡುತ್ತೀರೋ?
ಏಯ್ ಬಿಡ, ಇನ್ನೊಮ್ಮೆ ಹೇಳ ಆ ಲೈನ್ ಅಷ್ಟೇ. ಏ ಬಾರಿಸ್ಬೇಡ ಸುಮ್ಮನೆ. ಅದ ಲಾಸ್ಟ್ ಲೈನ್ ಅಷ್ಟೇ ಹೇಳ.
ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೆಂಟೇನ ಮಾಡುತ್ತೀರೋ?
ಒನ್ಸ್ ಮೋರ್, ಒನ್ಸ್ ಮೋರ್, ಇನ್ನೊಮ್ಮೆ ಹೇಳು, ಇನ್ನೊಮ್ಮೆ ಹೇಳು, ಇನ್ನೊಮ್ಮೆ
ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೆಂಟೇನ ಮಾಡುತ್ತೀರೋ?
ಇನ್ನೊಮ್ಮೆ, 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 ಇನ್ನೊಮ್ಮೆ ಹೇಳು, ಇನ್ನೊಮ್ಮೆ ಹೇಳು, ಇನ್ನೊಮ್ಮೆ ಹೇಳು.
ಹಾ?
ಸುಮ್ಮನೆ. ಏಯ್, ಚಲೋ ಐತೆ ಅದ.
ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೆಂಟೇನ ಮಾಡುತ್ತೀರೋ?
ಹಾ ಆಹಾ, ಇನ್ನೊಮ್ಮೆ, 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 ಇನ್ನೊಮ್ಮೆ.
ಇನ್ನು ಲಾಸ್ಟ್ ಲಾಸ್ಟ್ ಲಾಸ್ಟ್.
ನಿಮ್ ಮರ್ಯಾದೆ ತಕ್ಕೊಳ್ಳಕ್ಕೆ ಇಷ್ಟ ಅಲ್ಲ.
ಅಯ್ಯಯ್ಯ, ಅದು ಇದ್ರಲ್ಲ ಹೇಳಿ, ನಿಮ್ ಪಟ್ನ ಹೇಳ್ತೀನ. ನಿನ್ನ ಮರ್ಯಾದೆ ತೆಗಿಕತ್ನಿ ಅಂದ್ರೆ ನೀನು ಹರಿದು 12 ಆದ್ರೂ ಬಿಡುದಿಲ್ಲ ನಾ.
ಓಯ್!
ಇನ್ನೊಮ್ಮೆ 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 ಇನ್ನೊಮ್ಮೆ.
ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೇಂಟೈನ್ ಮಾಡ್ತೀರೋ?
ಆ ಏ ಕೆಸಬಾಯಿ, ನೀವು ಲವ್ ಮಾಡಿದ್ರೆ ನಮ್ಮ ಹುಡುಗರು ಕೂಡ ನಿಯತ್ತಾಗಿದ್ದಿದ್ರೆ ನಾವ್ಯಾಕೆ ಆಂಟೆ ಸವಾಸ ಮಾಡ್ತಿದೀವೋ?
ಹಾ? ನೀವ ನಿಯತ್ತಾಗಿರೋದು ನೀವ? ಯಾರು ಈ ಮುಸುಡಿ ನೋಡ್ಕೊಳ್ಳಿ, ಯಾವ ನಿಯತ್ತಾಗಿರ್ತಾವ ಇಲ್ಲಿ?
ಅಪ್ಪಿ,
ಮುಸುಡಿ ನೋಡ್ಕೋರಿ. ಹಾ,
ನನ್ನ ಕೈಯಾಗ ಯಾಕೆ ನಿಮ್ಮ ಅಪ್ಪನ ಮರ್ಯಾದೆ ತೆಗಸ್ತಿ?
ಇವು
ಹಾ
ನಾವಿದ್ರೆ ನಿಮಗೆ ಅಂತಾರೆ ಗಂಡು.
ಅಪ್ಪಿ, ನೀ ಬಾಳ ನುಲಿ ಬೇಡ. ಹಾ.
ನಾವಿದ್ರೆ ನಿಮಗೆ ಅಂತಾರೆ ಗಂಡು. ವಾವ ಅನ್ರೆ ಕೋಡುಗಳ ವಾವ ಅನ್ರಿ.
ಕಾಕ, ವಾವ ಅನ್ನೋ ಮಂದೆಲ್ಲದ, ವಾವ ಅನ್ನೋ ಮಂದೆಲ್ಲದ, ವಾವ ಅಣಸು ಮಂದಿ ಅದ.
ಆ ಮತ್ತ? ಹಾ ಹಾ, ಸಮಾಧಾನ ಸಮಾಧಾನ. ನಾವಿದ್ರೆ ನಿಮಗೆ ಅಂತಾರೆ ಗಂಡು.
ಏ ಕಾಕ, ಕಣ್ಣರ ಮುಚ್ಚೊಮ್ ತಗ, ಹಿಂಗ ಮುಚ್ಚು ಮುಚ್ಚಿ ನೋಡು, ಏನ್ ಕಣ್ಣ ಪಿಳ್ಕೋಶಾಲೆ ಅಲ್ಲಿ ನೀ.
ಆ ಮಾವ,
ಅವನು ಬರಿಗಟ್ಟ ಕೂತಾನ ಏನ?
ನಿಮ್ ಬಗ್ಗೆ ಹೊಗಳಕತ್ತೀನ, ಖುಷಿ ಖುಷಿ ಪಡ್ಬೇಕು.
ಅವ ಏನಂತಾನ ಗೊತ್ತನ?
ಹಾ, ಏನಂತಾನ?
ಅವನವನು ಬರುದು ಬಂತ ಒಂದ್ 30 ವರ್ಷ ಹಿಂದೆ ಬರ್ಲಿಲ್ಲ ಬಾಯದ.
ಆ ಮಾವ, ಮುಂದಿನ ಕಂಟಿನ್ಯೂ ಮಾಡ್ತೀನಿ.
ಆ, ನೀ ಮುಂದಕ್ಕೆ ಕಂಟಿನ್ಯೂ ಮಾಡ್ಲಿಕ್ಕ ಅವ ಮಾಡ್ತಾನ ಬಿಟ್ರೆ.
ಹಾ, ಏನದ?
ಹಾ, ಹೇಳ.
ಹಾ, ನಾವಿದ್ರೆ ನಿಮಗೆ ಅಂತಾರೆ ಗಂಡು.
ಗಂಡು. ಏಯ್, ನೀ ಸೊಮ್ಯರ ಹಾಕಿದ ಇವತ್ತೈತಿ ನಂದೈತಿ, ನೀವು ನಡಿ ಬರಬೇಡ ಮಾವ.
ಏ, ನಾವ್ ಎದ್ರ ಕಮ್ಮಿ? ಹಾ, ನೋಡಲ್ಲೇ.
ಹಾ, ಎದ್ರ ಕಮ್ಮಿ ಹೇಳಿ ಐತಿ ನಿಂದ ಇವತ್ತು.
ಹಾ ಹಾ, ನಾವಿದ್ರೆ ನಿಮಗೆ ಅಂತಾರೆ ಗಂಡು.
ಆ ಗಂಡು.
ನಾವಿಲ್ಲ ಅಂದ್ರೆ ನಿಮಗೆ ಅಂತಾರೆ ಗಾ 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 ಗಾ.
ಮುಂದಲ್ಲಿ ಹೇಳ್ತೀವೋ ಏನ ತೌಡು ತೆಗಿಲೇವೋ?
ಏ, ನಿಮ್ ಮರ ತಕೊಳಕ್ ಬಾಳ ಇಷ್ಟ ಅಲ್ಲ?
ಆ, ನೀ ಹೇಳಿ, ಹೇಳ್ತನ.
ಹಾ, ಹೇಳ್ತೀನಿ. ನಾವಿದ್ರೆ ನಿಮಗೆ ಅಂತಾರೆ ಗಂಡು, ನಾವಿಲ್ಲ ಅಂದ್ರೆ ನಿಮಗೆ ಅಂತಾರೆ ಗಾಂಡು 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 ಅಂದೆ.
ಹಾ, ಗಾಂಡು ಅಂತಾರ ಹೌದಿಲ್ಲ?
ಹೌದು.
ನೀ ಭೂಮಿಗೆ ಹೆಂಗ ಬಂದಿ? ಹೌದಿಲ್ಲ ಕಾಕ, ಬರಬರಿ ಐತಿಲ್ಲ? ಹಾ, ಈ ನೀ ಭೂಮಿಗೆ ಹೆಂಗ ಬಂದಿ? ಏನೋ ಉದುರಿದ್ಯೋ?
ಆ, ನಾನು ನಮ್ಮಪ್ಪ ನಮ್ಮವ್ವ ಇಂದ.
ನಿಮ್ಮ ಅಪ್ಪ ಗಾಂಡು ಆಗಿದ್ರೆ ನೀ ಎಲ್ಲಿ ಬರ್ತಿದ್ದೆ ಸುಬ್ಬಿ? ಅಭಿ, ನಿಮ್ಮ ಅಪ್ಪನು 300 ಕುರಿ ಅದ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಆ ಕುರಿಯಾಗ ಎಷ್ಟು ಟಗರ್ ಅದ ಅನ್ನೋದು ಇಂಪಾರ್ಟೆಂಟ್ ಆಕೈತಿ.
ಹಾ, ಮತ್ತ ಆ ಟಗರಿಗೆ ಹೆಂಗ ಮಣಸ್ಬೇಕನ್ನೋದು ನಮಗೆ ಕೈಯಾಗೈತಿ.
ಹಂಗ ಬಸ್ಸಿನ ತುಂಬಾ ಎಷ್ಟ್ ಮಂದಿ ಹೆಣ್ಮಕ್ಳು ಹತ್ಯಾರ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಆ ಬಸ್ ಓಡಿಸೋ ಗಡಮಾಗದನ ಒಬ್ಬ ಅನ್ನೋದು ಇಂಪಾರ್ಟೆಂಟ್ ಆಕೈತಿ.
ಹಾ, ಅದರ ಅವಶ್ಯಕತೆನೆ ನಮಗಿಲ್ಲ. ಹೋದ್ರು ಹೋಗ್ಬೋದು, ಹೋದ್ರು ಹೋಗ್ಬೋದು.
ಏ ಕಾಕ, ಈಕೆಗೊಂದ್ ಹಚ್ಚಿ ಕೊಡ ಬೀಡಿ.
ಏನದು ಬಿಡಿಯ
ಸೇತ್ ಬಿಡ್ತಾನ ನೋಡಲ್ಲಿ.
ಮಾವ? ಬಿಡಿ ಬಿಡಾತಿ.
ಬೀಡಿ ಬಿಡ ಆತಿಲ್ಲವ, ಬೀಡಿ ತಗೊಂಡು ಹೋಗಿ ಬಿಡ ಆತಾನ.
ಹೌದಾ? ಇರ್ಲಿ ಇರ್ಲಿ, ಬಿಡು ಬಿಡು.
ಬರ್ಲಿ ಜೋರ ಚಪ್ಪಾಳೆ ನಮ್ಮ ಕಾಕಾಗ.
ಹೊಡ್ರಿ ಚಪ್ಪಾಳೆ ನಮ್ಮ ಮಾವಗ, ನೆಳ ಬಿಡು ಮಾವಗ.
ನೀ ಏನ್ ಚಪ್ಪಾಳೆ ಹೊಡೆಯತ್ತೆ?
ಏ, ಅದು ಬ್ಯಾರೆ ಆಗ್ತೈತಿ, ಹಿಂಗ ಬಡಿಬೇಕು.
ನಿಮ್ ಮಂದಿ ಕೂಡ ಹೊಡ್ಸ, ನಮ್ಮ ಮಂದಿ ಕೂಡ ಹೆಂಗ್ ಕೇಳ್ತಿ? ಹಾ.
<laughs> ನಮ್ಮ ಮಂದಿದೇನ್ ಹೇಳ್ದೆ. ಆ ಬರ್ಲಿ ಚಪ್ಪಾಳೆ ಹೊಡ್ರಿ ಹೊಡ್ರಿ ಹೊಡ್ರಿ. ಇಲ್ಲ ಮಾನ ಮರ್ಯಾದೆ ತೆಗಿತಾನ ನೋಡು.
ಏ ತಡಿ, ಏಯ್ ಒಟ್ಟ ಸಪ್ಳ ಮಾಡ್ಬೇಡ ನೀ, ಅದೇನೊಂದು ಗೊತ್ತಾಯ್ತು ಸುಮ್ಮನೆ.
ಯವ್ವ.
ಹಾ.
ಯಕ್ಕ ಚಿಗವ್ವ.
ಯವ್ವ.
ಚಿಗವ್ವ.
ಚಿಗವ.
ಚಿಗವ್ವ.
ಬಿಜಾಪುರ್ಲಿದ್ದ ಬಂದಳ ಯವ್ವ. ಬರೀ 10-10 ರೂಪಾಯಿ ಫೋನ್ ಪೇ ಮಾಡಿ ಹೊಳ್ಳಿ ಹೋಗ್ಕಳಕ್ಕೆ.
ಏಯ್, ನಾನ್ ಇಡ್ಸ್ಕೊಂಡ್ ಬರಾಕ ಕಾಣಕತ್ತೀನಿ ಏನ? ಇಟ್ಟು ಚಂದಾಗಿ ಬಂದಿನ್ನ.
ನನಗೇನ್ ಹಂಗ ಅನ್ಸ ಅಂತಿಲ್ಲಪ್ಪ, ಬ್ಯಾರೆ ಕಾಣಿಸುತ್ತ.
ಇಲ್ಲ ಇಲ್ಲ, ಅವ್ರ ಮನಿ ಮಗಳದಿ.
ಈ ನಿನ್ನ ಆಕಾರ ನೋಡಿದ್ರೆ ನನಗಂತ್ರು, ನಿನ್ನ ಆಕಾರ ನೋಡಿದ್ರೆ ನನಗಂತ್ರು ಬಾಗೇವಾಡಿ ಜಾತ್ರೆಗ ಟೊಬ್ಬ ಮಾರೋಕೆ ಆಗ್ಯಾಳ.
ಅರಿ ಅವ್ರ ಮನಿ ಮಗಳ. ಚಂದ ಕಾಣತಿ. ನೀವೇ ಹೇಳ್ರಿ, ಕರೆ ಹೇಳ ಮತ್ತ ದೇವ್ರಾಣಾಗಿದ್ದ ಸುಳ್ಳು ಹೆಂಗ್ ಕಾಣತೀನಿ ನಾನು?
ಓಕೆ, thank you. ಬರ್ಲಿ ಜೋರ ಚಪ್ಪಾಳೆ.
ಹಾ.
ಕೇಳಿ ಮತ್ತೊಂದು ಸೊಗಸಾದ ಗೀತೆ ನಮ್ಮ ತಂಡದ ಖ್ಯಾತ ಗಾಯಕರು ದೀಪಾರತ್ನಂ ಅವರ ಕಂಡ.
ನಾ ಏನ ನಾಯಿ ಕೂಗ್ದಂಗ ಕಾಣತೈತಿ?
ಏನ್ ಹಾಕಿನ ನಾಯಿ ಮಾಡ್ರಿ ನೀವು?
ಅಲ್ಲ.
ಅಲ್ಲ, ನೋಡಕ್ ಹಂಗ ಕಾಣ್ತಾಳ ಅಂತೇಳಿ ನಾಯಿ ಅನ್ನೋದು ಅಲ್ಲ, ಹೇಳಿ ನಾಳ ಅವ್ರಿಗೆ.
ಏನ ಯವ್ವ, ಅದ್ರಲ್ಲ ಅದಿರಿಲ್ಲ ನೋಡಿ ಹೆಂಗ ನಾತರು, ನಾನ್ ನಾಯಿ ಗತ್ಲೆ ಕಾಣತೀನಿ.
ಅವಿ ಆಧಾರ್ ಕಾರ್ಡ್ ಮಂದಿ ಕಮ್ಮಿ ಐತಿ ಇವತ್ತ.
<laughs> ನಮ್ದು ಯಾವತ್ತು ಕಮ್ಮಿ ಆಗಂಗಿಲ್ಲಮ್ಮ, ಕಮ್ಮಿ ಆಗಂಗಿಲ್ಲ.
ಅಮ್ಮ ನಿಮ್ಮ ಅಪ್ಪನ ಕರಿ HMTನ.
ಪಪ್ಪ ಬಾ.
ಹಾ ಅಪ್ಪ ಕೊಡು ಕೊಡು HMT.
ಕಾಯಕತ್ತಿದ್ ನಾನು. ಈಗ ಇವ್ರ ಜೊತೆನೆ ಬಂದೆ ನೀ?
ಏ ನಿನ್ನೆ ಬಂದಳಾಕಿ.
ಇಲ್ಲ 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 ಇಲ್ಲ, ಕರೆ ಹೇಳ. ಈಗ ಕರೆ ವಿಷಯ ಮಾಡ್ಬೇಕಾಗ್ಯದ ಈಗ. ಇವ್ರ ಜೊತೆ ಬಂದಿದ್ರ ಜಳಕ ಮಾಡಿ ಬರ್ಬೇಕು ನೀ.
ಏ ಅವಿ, ಏ ಏನು ಮಾವ ಮಾವ ಹೆಂಗ್ಯಾಕ್ ನೀ?
ಅಲ್ಲಲ್ಲ, ಈ ಯಾರ ಮನ್ಯಾಗ?
ಮಾವನ್ ಮನೆಗಿದ್ದೆ. ಮಾವನ್ ಮನೆಗಿದ್ದೆ.
ಯಾರ ಮನೆಗಿದ್ದಿ?
ಕರೆ
ಮಾವನ್ ಮನೆಗಿದ್ದೆ.
ಅದಕ್ಕ ಇವತ್ತು ಗುಂಗಿ ಹೆಚ್ಚಾಗಿ ನಮ್ಮನೆ ಗುಂಗಿ ಒಳ ಆಡ್ದಂಗ ಆಡತಣ್ಣ.
ಮಾವು ಏನೂ ಮಾಡಿಲ್ಲ ಪಾಪ ಅದು.
ಏನ್ ಮಾಡಕ್ಕಾಗೈತಿ ಮಾವಗ?
ಅಣತ ಬಡ್ದಾರ ಬಿಡಪ್ಪ ಅಂತ ಇವತ್ತು ರೆಸ್ಟ್ ತಗೋಣ ನಾವು.
ಏನ್ ಮಾಡಕ್ಕಾಗೈತಿ? ಎಲ್ಲವೂ ಎರಡೆರಡು ಲೋಕ ಕಾಣ ಆತಾವ.
ನಮ್ಮ ಮಾವ ನೈಟಿ ಹೊಡೆದಿಲ್ಲ. ಹಾ, ಹಾಲ್ ಕುಡ್ದಾನ.
90 ಅಪ್ಪಿ, ನಿಮ್ಮ ಮಾಮ 90 ಹೊಡೆದಿಲ್ಲ.
ಹಾಲ್ ಕುಡ್ದಾನ.
ಹಾ,
ಹಾಲ್ ಕುಡ್ದಾನ, ಹಾಲು.
ಯಾವ ಎಮ್ಮೆವ ಆಕಳುವ?
ಎಮ್ಮಿ ಕುಡ್ದಾನ ಅದಕ್ಕ.
ಏ ಎಮ್ಮೆವ ಕುಡ್ರಿ ಚಲೋ.
ಯಾಕ?
ದಿನ ಮುಂಜಾನೆ ಕನಕಾಲ್ ಊರಾಗ ಹೊರಗೆ ಅಡ್ಡಾಡಿ ಬಂದಿರ್ತದ ಅದಕ್ಕ.
ಅಲ್ಲ, ನಾ ಹೇಳಿನ್ ಮಾವ, ಮಾವ ನೀನು ಕುಡಿಬೇಡ, ಕುಡಿದ್ರ ಹಾಳಾತಿ,
ಮಾವ ಏ ಕುಡಿಯನ ಬಿಡ್ತೀನಿ ಅಲ್ಲೇ ಕೊಡಿಯನಕೀಗ.
ಅದಕ್ಕೆ ಹಾಲ್ ಕುಡಿ ಶಕ್ತಿ ಬರ್ತದ ಅಂತ ಹೇಳಿನ, ಅದಕ್ಕೆ ಬಿಟ್ಟನ. ಹೌದಾ ಮಾವ? ನೋಡು ನೋಡು, ಎಷ್ಟ್ ಖುಷಿ ಆಗ್ಯಾನ.
ಅವಿ ಬಾಳ್ ಹಾರ್ಯಾಡ್ಬೇಡ ನೀ.
ಯಾಕ?
ಕಮಿಟಿಯರ್ ಬಾಳ್ ಮಂದಿ ಅದಾರ ಅಂತ ಸುಮ್ ಕೂತಾನವ. ಬೇಕಾದ್ರ 5 ನಿಮಿಷ ಟೈಮ್ ಕೊಟ್ಟು ನೋಡಣ್ಣ ಅವ್ರಿಗೆ.
ಇಲ್ಲ ಅಂದ್ರ?
ನೀನು ಇರ್ಲ, ನಾನು ಇರ್ಲಿಲ್ಲ.
ಯಾಕ ಯಾಕಿರ
ಅವ ನೀನು ಹೊತ್ಕೊಂಡು ಹೋಕ್ಕನ, ಅವನು ಹೊತ್ಕೊಂಡ್ ಬರಕ ನಾವು ಬರ್ತೀವಿ ಹಿಂದ ಮತ್ತ.
ಮಾವ?
ಏನು ಕುಡಿಬೇಕು?
ಹಾಲು ಕುಡಿಬೇಕು.
ನೀ ದಿನ ಹಾಲು ಕುಡಿತಿಲ್ಲ?
ಹೌದು, 3 ಟೈಮ್.
3 ಟೈಮ್.
3 ಟೈಮ್.
ಆ ಲೈಟಿಂಗ್ ಕಂಬಳಿಗಾಡ್ಸ.
ಮಾವ, ಅದ್ಹೆಂಗ ಅಳಗಾಡ್ಸಕ್ ಬರ್ತೈತಿ?
ಹಾ, ನಿಮ್ಮ ಮಾವ ಕುಡ್ದಂಗ ಮೂರ್ ಬೇಡ, ನಾಲ್ಕು ಕ್ವಾಟರ್ ಕುಡಿದ್ರೆ ಎಲ್ಲ ಕಂಬ ತಾವ ಅಳಿಗಾಡ್ತಾವ.
ಏ, ಹಂಗ್ಯಾಂಗ ಹಂಗ್ಯಾಂಗ ಬರ್ತೈತಿ?
ಅಪ್ಪಿ.
ಹಾ.
ಫುಲ್ ಕುಡ್ದು ಅವ ನೋಡು, ಲೇಟ್ ಚಿಂತೆ ಆತವಂಗ.
ಮಾವ, ನಿನ್ನ ಹೆಸರು ಗೊತ್ತಾಗ್ಲಿಲ್ಲ ನನಗ. ಏನು ಏನು?
ಅಣ್ಣ, ಒಬ್ರು ಹೇಳ್ರಿ.